ಹಿಂದಿನ ಇತಿಹಾಸ ನೋಡಿದ್ರೆ ಅಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಕೇಂದ್ರಕ್ಕೆ ಸಂಸದರಾಗಿದ್ದಾರೆ.
ಪ್ರಶ್ನೆ ಯಾಕೆ ಕೇಳ್ತೀರಿ ನೀವು? ಗೆಲ್ತೀರಿ ಯಾವ ಕೊಟ್ರೆ ಸೋಲ್ತಾರ. ಆ ಪ್ರಶ್ನೆ ಯಾಕೆ ಹಾಕ್ತೀರಿ ನೀವು? ಯಾವ ಪೈಲ್ವಾನ್ ಹೋಗ್ತಾನ ಆ ಕಡೆಗೆ, ನಾ ಸೋಲುದು ಅಂತ ಹೇಳ್ತಾನೆ ನಾವು, ಏ ಬ್ಯಾಂಡ್ ಬಾರಿಸು ಅಂತ ನಾವು. ಅದರ ಸಲುವಾಗಿ ಸೋಲು ಗೆಲುವು ದೇವ್ರ ಕೈಯಾಗದ. ನಮ್ಮ ಟಿಕೆಟ್ ಅದು ಮತಕ್ಷೇತ್ರ ಪಾಪ್ಯುಲೇಷನ್ ನಮ್ದು ಜಾಸ್ತಿ ಇದೆ ಮತ್ತು ಎಪ್ಪತ್ತೆರಡನೇ ಇಸ್ವಿಲಿಂದ ನಾವು ಅಲ್ಲಿ ಆರ್ಸ್ ಬಂದೀವಿ, ಮಾಡ್ತೀವಿ. ಅಲ್ಪಸಂಖ್ಯಾತರಿಗೇನೆ ಮುಸಲ್ಮಾನರಿಗೇನೆ ಟಿಕೆಟ್ ಕೊಡ್ಬೇಕಂತ ಸಹ ವಿನಂತಿ ಮಾಡ್ತೀವಿ.
ಒಳಗ ಮ- ಮುಖ್ಯಮಂತ್ರಿ ಅವ್ರು ನಲ್ವತ್ತು ಸಾವಿರ ಸೋತಾರಲ್ಲ ಅಂದ್ರೆ ಮುಂದಿನ ಸಲ ಆ ಸಮಾಜಕ್ಕೆ ಟಿಕೆಟ್ ಕೊಡೋಂಗಿಲ್ಲ ನೀವು, ಕ್ಯಾನ್ಸಲ್ ಮಾಡ್ತೀರಿ ಮಾಡ್ತೀರೇನ? ಅದು ಅದು ಪ್ರಶ್ನೆ ಬರೋಂಗಿಲ್ಲ. ಮುಸ್ಲಿಂ ಅಂದಮೇಲೆ ನೀವು ಸೋಲ್ತೀರಿ, ಈ ಸೋಲ್ತೀರಿ ಅಂದ್ರೆ ಬೇರೆ ಸಮಾಜ ಸೋತ್ರು ನಲ್ವತ್ತು ಸಾವಿರ ಸೋತ್ರು ಅಷ್ಟೇ, ಏನು ಅದಕ್ಕೆ ಪ್ರಶ್ನೆ ಇಲ್ಲ. ಅದಕ್ಕೆ ಈ ಈ ಪ್ರಶ್ನೆ ಮಾಡೋದು ಬಂದ್ ಮಾಡ್ರಿ. ಅದ್ರೊಳಗೆ ಲೀಡ್ ಆಗಿ ತೋರಿಸಿದ್ದಾರೆ ಮತ್ತು ಯಾರು ಕ್ಯಾಂಡಿಡೇಟ್ ಕೊಡ್ತೀರೋ ಅವ್ರು ನೂರಕ್ಕೆ ನೂರು ಗೆಲ್ತಾರಂತ ಎಲ್ಲ ನಮ್ಗೆ ವಿಶ್ವಾಸ ಇದೆ. ನಾವೆಲ್ಲ.
ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಮುಸ್ಲಿಂ ಸಮುದಾಯದ ಚಿಂತನ ಮಂಥನ ಸಭೆಯು ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಹಾಗೂ ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯ ನೇತೃತ್ವವನ್ನು ಮಾಜಿ ಸಚಿವರು ಹಾಗೂ ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎ ಎಂ ಇಂಡಸ್ಗಿರಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮತ್ತು ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಶ್ರೀ Ismail tamatgar ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಅಧ್ಯಕ್ಷರು ಮತ್ತು ಮಾಜಿ ಉಪ ಮಹಾಪೌರರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರ್ ಅವರ ನೇತೃತ್ವದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ವಿವಿಧ ಮೊಹಲ್ಲಾಗಳ ಮುಸ್ಲಿಂ ಸಮಾಜದ ಮುತ್ವಲ್ಲಿಗಳು, ನಗರದ ಗಣ್ಯಮಾನ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು, congress ಪಕ್ಷದ ಹಿರಿಯ ಕಿರಿಯ ಮುಖಂಡರು, ಮಹಾನಗರ ಪಾಲಿಕೆ ಸದಸ್ಯರು ಭಾಗವಹಿಸಿದ್ದರು. ಶಿಗ್ಗಾಂವಿ ಸವಣೂರು ಕ್ಷೇತ್ರದಲ್ಲಿ ಮುಸ್ಲಿಂ ಸಮಾಜದ ಮತಗಳು ಹೆಚ್ಚಿಗೆ ಇರುವುದರಿಂದ ಅಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನು congress ಪಕ್ಷದ ಟಿಕೆಟ್ ಕೊಡಬೇಕು. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಹಾಗೂ ಸಚಿವರು ಸೇರಿದಂತೆ ದೆಹಲಿಗೆ ಹೋಗಿ ಪಕ್ಷದ ಹೈಕಮಾಂಡ್ಗೆ ಸಂಪರ್ಕಿಸಿ ಇಲ್ಲಿಯ ಸ್ಥಿತಿಗತಿಗಳ ಬಗ್ಗೆ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡಬೇಕು. ಅದಕ್ಕಾಗಿ ಹದಿನೈದು ಅಥವಾ ಇಪ್ಪತ್ತು ಜನ ಮುಖಂಡರ ಒಂದು ತಂಡ ರಚಿಸಬೇಕೆಂದು ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಯಿತು. ಈ ಸಭೆಯಲ್ಲಿ ಕರ್ನಾಟಕ ಉರ್ದು ಅಕಾಡೆಮಿ ಅಧ್ಯಕ್ಷರಾದ ಮೌಲಾನಾ ಮುಫ್ತಿ ಅಹಮದ್ ಅಲಿ ಖಾಜಿ, ಶ್ರೀ ಅನ್ವರ್ ಮುಧೋಳ್, ಶ್ರೀ ಅಶ್ರಫ್ ಅಲಿ ಬಶೀರ್ ಅಹಮದ್, ಶ್ರೀ ಶಾಕೀರ್ ಸಣದಿ, ಶ್ರೀ ಮಜಹರ್ ಖಾನ್, ಶ್ರೀ ಬಶೀರ್ ಹಳ್ಳೂರ್, ಶ್ರೀ ರಫೀಕ್ ಬಂಕಾಪುರ್, ಶ್ರೀ ಫಾರೂಕ್ ಅಬ್ದುಲ್ ಅಬ್ದುಲ್ ನವರ್, ಶ್ರೀ ಬಶೀರ್ ಗುಡ್ಮಾಲ್, ಶ್ರೀ ಮೆಹಬೂಬ್ ಕೋಳ್ಕೂರ್, ಶ್ರೀ ನವೀದ್ ಮುಲ್ಲಾ, ಡಾಕ್ಟರ್ ಅಬ್ದುಲ್ ಕರೀಂ, ಶ್ರೀ ನಾಜಿಮ್ ಹಿಂಡಸ್ಗೇರಿ, ಶ್ರೀ ಹಾಜಿ ಅಲಿ ಹಿಂಡಸ್ಗೇರಿ, ಶ್ರೀ ಮುಸ್ತಾಕ್ ಸುಂಡ್ಕೆ, ಶ್ರೀ ಇಲಿಯಾಸ್ ಮನಿಯಾರ್, ಶ್ರೀ ಇಮ್ರಾನ್ ಎಲಿಗಾರ್, ಶ್ರೀ ಮುಸ್ತಾಕ್ ಮುದಗಲ್, ಶ್ರೀ ಸಿರಾಜ್ ಕುಡ್ಚಿವಾಲೆ, ಶ್ರೀ ಮೊಹಮ್ಮದ್ ಗೌಸ್ ಸೇರಿದಂತೆ ಅನೇಕ ಜನ ಉಪಸ್ಥಿತರಿದ್ದರು.
ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ರೆಡ್ಡಿ. ಈಗ ಹುಬ್ಬಳ್ಳಿ ನಗರದಲ್ಲಿ ಶಿಗ್ಗಾಂವಿ ಕಾನ್ಸ್ಟಿಟ್ಯೂನ್ಸಿಯ ಉಪಚುನಾವಣೆ ಕುರಿತು ಮುಸ್ಲಿಂ ಬಾಂಧವರಿಂದ ಒಂದು ಸಮಾವೇಶನ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶದಲ್ಲಿ ಅಂಜುಮನ್ ಹಾಗೂ ಹುಬ್ಬಳ್ಳಿಯ ಸ- ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಚಿಂತನ ಮಂಥನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬನ್ನಿ, ನಮ್ಮ ಜೊತೆಗೆ ಅಧ್ಯಕ್ಷರು ಸಹಿತ ಇಲ್ಲಿ ಇದ್ದಾರೆ. ಏನು ನಿರ್ಣಯ ತೆಗೆದುಕೊಂಡಾಗ ಕೇಳ್ಕೊಳ್ಳೋಣ. ಇಲ್ಲಿ D C C president ಸುತ್ತ altaf hallur ಇಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ. ಅವ್ರಿಗೆ ಏನ್ ನಿರ್ಣಯ ತೆಗೆದುಕೊಂಡಂದ್ರೆ ಕೇಳ್ಕೊಂಡು.
ಇವತ್ತು ಶಿಗ್ಗಾಂವ್ ಚುನಾವಣೆಯ ಕುರಿತು ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆ ಹಾಗೂ ಧಾರವಾಡ ಅಂಜುಮನ್ ಸಂಸ್ಥೆಯ ಉಭಯ ಅಧ್ಯಕ್ಷರು ಹಾಗೂ ಕಾರ್ಪೊರೇಟರ್ಸು ಹಾಗೂ ಮುಸ್ಲಿಂ ನಾಯಕರು ಮತ್ತು ಸಮಾಜ ಚಿಂತಕರು ಮತ್ತು ಅನೇಕ ಮುತಲ್ಲಿಗಳು ಈ ಸಭೆಯನ್ನು ಕರೆಯಲಾಗಿತ್ತು. ಅದರಲ್ಲಿ ಉಲಮಾಯ ಕರಾಮ್ ಎಲ್ಲ ನಮ್ಮ ಅಖಂಡ ಧಾರವಾಡ ಜಿಲ್ಲೆಯೊಳಗೆ ಶಿಗ್ಗಾಂವ್ ಕ್ಷೇತ್ರ ನಮ್ಮ ಪಾರ್ಲಿಮೆಂಟ್ ಬರಲಿಂದ ಶಿಗ್ಗಾಂವ್ ಕ್ಷೇತ್ರಕ್ಕೆ ಯಾರು ಕೊಟ್ರೆ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಅಲ್ಲಿ ಅಭ್ಯರ್ಥಿಯನ್ನು ಮಾಡಿ ಘೋಷಣೆ ಮಾಡಬೇಕು, ನಾವೆಲ್ಲರೂ ಒಕ್ಕಟ್ಟಿನಿಂದ ಅಲ್ಲಿ ಹೋಗಿ ಕೆಲಸ ಮಾಡಿ ಗೆಲ್ಲಿಸ್ಬೇಕಂತೇಳಿ ಇವತ್ತು ಎಲ್ಲ ಅಭಿಪ್ರಾಯ ನನ್ನ ಮುಂದೆ ಇಟ್ಟಿದ್ದಾರೆ. ನಾವು ಬರೋ ದಿವಸ ಒಳಗೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಆಯ್ತು, ಕೆ ಪಿ ಸಿ ಅಧ್ಯಕ್ಷರಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಆಯಿತು, ಈ ರಾಜ್ಯದ ಉಸ್ತುವಾರಿಯಾದಂಥ ಸುರ್ಜೇವಾಲ ಅವ್ರಿಗೆ ಭೇಟಿ ಮಾಡಿ ಇಲ್ಲೇ ಸಮಾಜದ ಏನು ನಿರ್ಣಯ ಇದೆ ಆ ನಿರ್ಣಯವನ್ನು ಅವರು ಜೊತೆ ಚರ್ಚೆ ಮಾಡಿ ಅಲ್ಲಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡ್ರಿ. ಯಾಕಂದ್ರೆ ಭಾಳ ಎಲ್ಲರೂ ಕೊಡ್ತಾರೆ ಟಿಕೆಟ್, ಇಲ್ಲಿ ಭಾಳ ಎಲ್ಲರೂ ಆರಿಸಿ ಬರೋಲ್ಲ. ಈ ನಮ್ಮ ಟಿಕೆಟ್ ಕೊಟ್ಟರೆ ನೀವು ನಾಲ್ಕು ಸತಿ ಸೋತೀರಿ, ಐದು ಸತಿ ಸೋತಿದ್ದು ಎಲ್ಲ ಶಬ್ದ ಬಿಡಬೇಕು. ಅಲ್ಲೇ ಜನ ಏನು ನಿರ್ಣಯ ತಗೊಂತಾರೆ ನಿರ್ಣಯಕ್ಕೆ ಬದ್ಧಾಗಿ ಹೋದ ಸರ್ತಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ರು. ಆವಾಗ ತರಾತುರಿ ಒಳಗೆ ಒಬ್ಬರಾಗ ಟಿಕೆಟ್ ಮೊದಲೊಬ್ಬರಿಗೆ ಘೋಷಣೆ ಮಾಡಿದ್ರು, ಆಮ್ಯಾಗ ಘೋಷಣೆ ಗೊಂದಲ ಗೊಂದಲ ಇರೋದ್ರಿಂದ ಟಿಕೆಟ್ ಸ್ವಲ್ಪ ಕಡಿಮೆ ಮತ ಬಂದಿರ್ಬೋದು. ಆದರೆ ಹಿಂದಿನ ಇತಿಹಾಸ ನೋಡಿದ್ರೆ ಅಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಕೇಂದ್ರಕ್ಕೆ ಸಂಸದರಾಗಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರಿಗೆ ಅಲ್ಲಿ ಬೇಡಿಕೆ ಇದೆ. ಅಲ್ಲಿ ಕಚ್ಚಾಟ ಪಚ್ಚಾಟ ಏನಿಲ್ಲ, ನಾವೆಲ್ಲರೂ ಹೋಗಿ ಎಲ್ಲರೂ ಒಂದು ಮಾಡಿ ಅವ್ರಿಗೆ ಟಿಕೆಟ್ ಕೊಡಿಸಿ ಗೆಲ್ಸಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು congress ನಲ್ಲಿ ನಾವು ಅಲ್ಪಸಂಖ್ಯಾತರು ಎಲ್ಲ ಯಾರು ನಿಂತರೂ ನಾವು ನೋಡೋಂಗಿಲ್ಲ, ಹಿಂದೆ ಮುಂದೆ ನಾವು A B X Y Z ಏನು ನೋಡೋಂಗಿಲ್ಲ, ಎಲ್ಲರೂ ಹೋಗಿ congress ಪಕ್ಷ ಗೆಲ್ ಗೆಲ್ಲಲಿಕ್ಕೆ ನಾವು ಸಹಕಾರ ಮಾಡ್ತೀವಿ. ಅದಕ್ಕೆ ನಮ್ಮ ಅಲ್ಪಸಂಖ್ಯಾತರು ಕೊಟ್ಟರು ಎಲ್ಲ ಬೇರೆ ಸಮುದಾಯವರು ಬಂದು ನಮ್ಗೆ ಸಹಾಯ ಮಾಡಬೇಕು, ಗೆಲ್ಲಿಸ್ಬೇಕಂತೇಳಿ ಮನವಿ ಮಾಡ್ತೀವಿ.
ಈಗ ಶಿಗ್ಗಾಂವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಬ್ಬರು ತಮ್ಮ ತಮ್ಮಲ್ಲಿ ತಾವು ನಾನು ನೀನು ಅಂತ ಬರೋದು, ಅವ್ರಿಗೆ ಯಾವ ತರ ನೀವು ಮನವೊಲಿಸ್ತೀರಿ ಹಾಗೂ ಯಾವ ತರ ನೀವು ಅಲ್ಲಿ ಚುನಾವಣೆ ನಡೆಸ್ತೀರಿ?
ನೋಡ್ರಿ, ಟಿಕೆಟ್ ಕೇಳೋದು ಎಲ್ಲರಿಗೆ ಹಕ್ಕದ. ಅದು ಏನು ಗುದ್ದಾಟ ಇಲ್ಲ, ಏನು ಜಗಳ ಇಲ್ಲ, ಪಗಳ ಇಲ್ಲ. ನನಗೆ ಕೊಡ್ರಿ, ನನಗೆ ಕೊಡ್ರಿ, ನನಗೆ ಕೊಡ್ರಿ ಅಂತಾರೆ. ಅದು ಏನಿಲ್ಲ. ಚುನಾವಣೆ ಬಂದ್ರೆ ಭಾಳ ಒಕ್ಕಟ್ಟಿನಿಂದ ಚುನಾವಣೆ ಮಾಡ್ತಾರೆ, ಹಿಂದಕ್ಕೂ ಮಾಡಿದ್ದಾರೆ. ಅದು ಎಪ್ಪತ್ತೆರಡನೇ ಇಸ್ವಿಲಿಂದ ಈವರೆಗೆ ಮುಸ್ಲಿಂ ಕಮ್ಯುನಿಟಿಗೆನೆ ಕೊಟ್ಟಿದ್ದಾರೆ ಅಲ್ಲಿಂದ. ಈಗಲೂ ಈ ಸಲಾನು ಹೋದ ಸಲ ಕೊಟ್ಟಿರ್ಬೋದು. ಈಗ ಎರಡು ನೂರ ಇಪ್ಪತ್ನಾಲ್ಕು ಸೀಟ್ದಲ್ಲಿ ಎಲ್ಲರೂ ಎರಡು ಇಪ್ಪತ್ನಾಲ್ಕು ಆರ್ಸ್ ಬರ್ತಾರೆ, ಸೋಲ್ತಾರೆ. ಆ ಪಾರ್ಟಿಯಾಗೂ ಸೋಲ್ತಾರೆ, ಈ ಪಾರ್ಟಿಯಾಗ ಸೋಲ್ತಾರೆ, ಆ ಸಮಾಜದಾಗ ಸೋಲ್ತಾರೆ, ಈ ಸಮಾಜದಾಗ ಸೋಲ್ತಾರೆ. ನಮಗೆ ಈ ಪ್ರಶ್ನೆ ಯಾಕೆ ಕೇಳ್ತೀರಿ? ನೀವು ಗೆಲ್ತೀರೇನ? ಯಾವ ಕೊಟ್ರೆ ಸೋಲ್ತಾರೆ. ಆ ಪ್ರಶ್ನೆ ಯಾಕೆ ಹಾಕ್ತೀರಿ ನೀವು? ಯಾವ ಪೈಲ್ವಾನ್ ಹೋಗ್ತಾನೆ ಆ ಕಡೆಗೆ, ನಾ ಸೋಲುದು ಅಂತ ಹೇಳ್ತಾನೆ ನಾವು, ಏ ಬ್ಯಾಂಡ್ ಬಾರಿಸು ಅಂತ. ಅದರ ಸಲುವಾಗಿ ಸೋಲು ಗೆಲುವು ದೇವ್ರ ಕೈಯಾಗದ. ನಮ್ಮ ಟಿಕೆಟ್ ಅದು ಮತಕ್ಷೇತ್ರ ಪಾಪ್ಯುಲೇಷನ್ ನಮ್ಮದು ಜಾಸ್ತಿ ಇದೆ ಮತ್ತು ಎಪ್ಪತ್ತೆರಡನೇ ಇಸ್ವಿಲಿಂದ ನಾವು ಅಲ್ಲಿ ಆರಿಸಿ ಬಂದೀವಿ. ದಯವಿಟ್ಟು ನಮ್ಮ ಹೈಕಮಾಂಡ್ಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಅದರ ಸಲುವಾಗಿ ಇವತ್ತು ಚಿಂತನೆ ಮಾಡಿದ್ದೀವಿ. ನಾವು ಎಲ್ಲರಿಗೂ ಭೇಟಿ ಆಗ್ತೀವಿ, ಭೇಟಿಯಾಗಿ ವಿನಂತಿ ಮಾಡ್ತೀವಿ, ಅಲ್ಪಸಂಖ್ಯಾತರಿಗೇ ಮುಸಲ್ಮಾನರಿಗೆ ಟಿಕೆಟ್ ಕೊಡಬೇಕಂತ ಸಹ ವಿನಂತಿ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಮುಸ್ಲಿಮರಿಗೆ ಒಂದು ಸೀಟ್ ಕೊಡಬೇಕಂತ ಬಯಸಿದ್ರು
ಈಗ ಮುಸ್ ಮುಸ್ಲಿಮರು ಇಬ್ರು ಇಲ್ಲ, ನಾಲ್ಕು ಮಂದಿ ಕೇಳಿ ಕಾಣ್ತಿದ್ದಲ್ಲಿ ನಾಲ್ಕು ಮಂದಿ ಅರ್ಜಿ ಕೊಟ್ಟಿದ್ದಾರೆ. ಅದ ಜಗಳ ಟಿಕೆಟ್ಗೋಸ್ಕರ ಜಗಳ, ಅದು ಇಲೆಕ್ಷನ್ ಜಗಳ ಇಲ್ಲ, ಟಿಕೆಟ್ಗೋಸ್ಕರ ಜಗಳ. ಈ ಟಿಕೆಟಿಗೆ ಎಲ್ಲ ಸಮಾಜದವ್ರು ಯಾರ್ಯಾರು ಮೂರು ಮಂದಿ ಹಾಕ್ಯಾರ, ಅದೆಲ್ಲರೂ ಯಾರು ಸಿಕ್ಕಿದವ್ರು ಇಲೆಕ್ಷನ್ ಮಾಡ್ತಾರೆ. ಮತ್ತು ಈಗ ಇಲ್ಲಿ ಹುಬ್ಳಿ ಸೆಂಟರ್ ಒಳಗೆ ಮುಖ್ಯಮಂತ್ರಿಯವ್ರು ನಲ್ವತ್ತು ಸಾವಿರ ಸೋತಾರಲ್ಲ, ಅಂದ್ರೆ ಮುಂದಿನ ಸಲ ಆ ಸಮಾಜಕ್ಕೆ ಟಿಕೆಟ್ ಕೊಡೋಂಗಿಲ್ಲ ನೀವು, ಕ್ಯಾನ್ಸಲ್ ಮಾಡ್ತೀರಿ ಮಾಡ್ತೀರೇನು? ಅದು ಅದು ಪ್ರಶ್ನೆ ಬರೋಂಗಿಲ್ಲ. ಮುಸ್ಲಿಂ ಅಂದಮೇಲೆ ನೀವು ಸೋಲ್ತೀರಿ, ಈ ಸೋಲ್ತೀರಿ ಅಂದ್ರೆ ಬೇರೆ ಸಮಾಜ ಸೋತ್ರು ನಾಲ್ಕು ಸಾವಿರ ಸೋತ್ರು ಅಷ್ಟೇ, ಏನು ಅದಕ್ಕೆ ಪ್ರಶ್ನೆ ಇಲ್ಲ. ಅದಕ್ಕೆ ಈ ಪ್ರಶ್ನೆ ಮಾಡೋದು ಬಂದ್ ಮಾಡ್ರಿ. ನಿಜವಾಗಿ ಏಳು ಸಾವಿರದಿಂದ ಎರಡು ಸಾವಿರ ಅಷ್ಟೇ ಡಿಫ್ರೆನ್ಸ್ ಇದೆ congress ಅಂಡ್ ಬಿಜೆಪಿಯಲ್ಲಿ. ಈ ಸಲ ಪಾರ್ಲಿಮೆಂಟ್ ಒಳಗೆ ಲೀಡ್ ಆಗಿ ತೋರಿಸಿದ್ದಾರೆ ಮತ್ತು ಯಾರು ಕ್ಯಾಂಡಿಡೇಟ್ ಕೊಡ್ತೀರೋ ಅವ್ರು ನೂರಕ್ಕೆ ನೂರು ಗೆಲ್ತಾರಂತ ಎಲ್ಲ ನಮ್ಗೆ ವಿಶ್ವಾಸ ಇದೆ. ನಾವೆಲ್ಲ ಎಲ್ಲ ಸಂಬಂಧಿಕರು ಅದಾರ, ಎಲ್ಲರೂ ಎನ್ಕ್ವೈರಿ ಮಾಡಿದ್ದೀವಿ. ಮತ್ತು ಸರ್ಕಾರ ಇದ್ದರಿಂದ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಎಲ್ಲ ಅದರ ಪ್ರಭಾವ ಇರೋದ್ರಿಂದ ನಮ್ಮ ಸಮಾಜ ಕ್ಯಾಂಡಿಡೇಟ್ ಕೊಟ್ಟು ಗೆಲ್ತಾನಂತ ನಮಗೆಲ್ಲ ವಿಶ್ವಾಸ.
ಸರ್, ಈಗ ಸಿ ಟಿಕೆಟ್ಗೋಸ್ಕರ ತಾವು ಯಾರಿಗೆ ಭೇಟಿ ಆಗ್ತದ್ರಿ? ಏನು ಯಾವ ಥರ ನೀವು ಕ- ಕಾರ್ಯಕ್ರಮ ಮಾಡ್ತೀರಿ?
ನಾವು ಎಲ್ಲರೂ ಒಂದು ಪ್ಲ್ಯಾನ್ ಮಾಡ್ತಿದ್ವಿ, ಕಮಿಟಿ ಮಾಡ್ತಾಯಿದ್ವಿ. ಎಲ್ಲ ಯಾರ್ಯಾರು ಬೆಟ್ಟ ಯಾರ್ಯಾರು ಭೇಟಾಗಬೇಕು ಅನ್ನಿಸ್ತೈತಿ ಅವ್ರಿಗೆ ಭೇಟಾಗಿ ಈ ಈ ಸಮಾಜ ಮುಸ್ಲಿಂ ಸಮಾಜಕ್ಕೆ ಕೊಡ್ಬೇಕಂತ ನಾವು ಅವ್ರು ರಿಕ್ವೆಸ್ಟ್ ಮಾಡೋದು ಮಾಡ್ತೀವಿ, ಪ್ರೆಷರ್ ಆಗ್ತದೆ.